ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಕೈ ಕಾಲು ಹೇಗೆ ನ್ಯಾಚುರಲ್ ಗ್ಲೋ ಮಾಡ್ಕೋಬೇಕು, ಹಾಗೆ ಮನೇಲಿ ಹೇಗೆ ನಾವೇ ರೆಟಿನಾಲ್ನ ಯೂಸ್ ಮಾಡ್ಕೋಬೋದು ಅಥವಾ ಮನೇಲಿ ಹೇಗೆ ರೆಟಿನಾಲ್ ತಯಾರಿಸ್ಕೋಬೋದು, ಹಾಗೆ ನ್ಯಾಚುರಲ್ ಗ್ಲೋ ಬರೋಕ್ಕೆ ಕೆಲವು ಸೀರಮ್ಗಳನ್ನ ಮನೇಲಿ ಹೇಗೆ ತಯಾರು ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ನಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ನಾವು ಹೆಣ್ಮಕ್ಳು ತುಂಬ ಮನೇಲಿ ಕೆಲಸ ಮಾಡ್ತಿರ್ತೀವಿ, ಪಾತ್ರೆಗಳು ತೊಳಿತಾ ಇರ್ತೀವಿ, ಬಟ್ಟೆ ಒಗಿತಾ ಇರ್ತೀವಿ. ಸೊ ಈ ಡೈಲಿ ಹಾರ್ಶ್ ಕೆಮಿಕಲ್ಸ್ನ ಯೂಸ್ ಮಾಡಿ ಮಾಡಿ ಕೈ ತುಂಬ ರಫ್ ಆಗಿರತ್ತೆ, ಮತ್ತು ತುಂಬ ಸಾಫ್ಟ್ ಆಗಿರೋದಿಲ್ಲ, ತುಂಬ ಬೇಗ ಟ್ಯಾನ್ ಥರ ಆಗಿರುತ್ತೆ, ಡೆಡ್ ಸೆಲ್ಸ್ ಆಗಿರುತ್ತೆ, ತುಂಬ ರಫ್ ಅಂತ ಅನಿಸ್ತಾ ಇರುತ್ತೆ. ಇಂಥವ್ರು ಏನು ಮಾಡ್ಬೇಕಂದ್ರೆ ವೀಕ್ಲಿ ಒನ್ಸ್ ಒಂದು ರೊಟೀನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಹೇಗೆ ಅಂತಂದರೆ, ನಾವು ಮನೇಲಿ ಸಿಗುವಂತಹ ಬ್ರೌನ್ ಶುಗರ್ ಅಥವಾ ಮಾಮೂಲಿ ಶುಗರ್ನ ಏನು ಮಾಡಬೇಕು, ಒಂದು ಸ್ಪೂನಷ್ಟು ಶುಗರ್ನ ತಗೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಲೆಮನ್ ಜ್ಯೂಸ್ ಮತ್ತು ಒಂದು ಸ್ವಲ್ಪ ಆಲಿವ್ ಆಯಿಲ್ ಅಥವಾ ಮನೇಲಿ ಇರುವಂತಹ ಕೊಕೊನಟ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆ, ಇದನ್ನು ನಾವು ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಮಿಕ್ಸ್ ಮಾಡಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಕೈಗೆ ಪೂರ್ತಿ ಒಂದು ಪ್ಯಾಕ್ ಥರ ಹಾಕೋಬೇಕಾಗತ್ತೆ. ಸಕ್ಕರೆ ಇರುವಂತಹ ಒಂದು ಮಿಶ್ರಣವನ್ನು ಪ್ಯಾಕ್ ಆಗಿ ಹಾಕೋಬೇಕಾಗತ್ತೆ. ಹಾಕೊಂಡು ಒಂದು ನಿಮಿಷ ಬಿಟ್ಟು ಇದನ್ನ ಚೆನ್ನಾಗಿ ನಾವು ಸ್ಕ್ರಬ್ ಮಾಡಬೇಕಾಗತ್ತೆ. ಚೆನ್ನಾಗಿ ಸ್ಕ್ರಬ್ ಮಾಡಿದಾಗ ಈ ಸಕ್ಕರೆಯಲ್ಲಿ ಏನಿರುತ್ತೆ, ನ್ಯಾಚುರಲ್ ಗ್ಲೈಕೋಲಿಕ್ ಆಸಿಡ್ ಇರುತ್ತೆ. ಸೊ ಇದನ್ನ ನಾವು ಯೂಸ್ ಮಾಡಿಕೊಂಡು ಈ ಒಂದು ಕೈನ ಸ್ಕ್ರಬ್ ಮಾಡ್ಕೊಂಡಾಗ ಏನಾಗುತ್ತೆ, ಒಂದು ಅದು ನ್ಯಾಚುರಲ್ ಗ್ಲೋ ಕೊಡೋದಲ್ಲದೆ ಕೈನ ಕೈಯಲ್ಲಿರುವಂಥ ಡೆಡ್ ಸೆಲ್ಸ್ನ ಅದು ತೆಗೆದು ಹಾಕತ್ತೆ. ಯಾವಾಗ ಡೆಡ್ ಸೆಲ್ಸ್ ಎಲ್ಲ ಹೋಗುತ್ತೆ, ನಮ್ಮ ಕೈ ನ್ಯಾಚುರಲ್ ಆಗಿ ಸಾಫ್ಟ್ ಆಗಿ ನಿಮ್ಗೆ ಈವನ್ ಮಾಡಿದ ತಕ್ಷಣ ನಿಮ್ಗೆ ತುಂಬ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದಕ್ಕೆ ನೀವೇನು ಮಾಡಬೇಕು, ಈ ನಿಂಬೆಹಣ್ಣನ್ನ ಹಿಂಡಿರ್ತೀರಲ್ಲ, ಅದೇ ಸಿಪ್ಪೆಯಿಂದ ನೀವು ಚೆನ್ನಾಗಿ ನಕಲ್ಸ್ ಏನಿರತ್ತೆ ಕೈ ಅಥವಾ ಇಲ್ಲಿ ಒಂದು ಅದನ್ನ ಚೆನ್ನಾಗಿ ನೀವು ಸ್ಕ್ರಬ್ ಮಾಡಿದಾಗ ನಿಮ್ಮ ನಮ್ಮ ಕೈ ಅನ್ಇವನ್ ಟೋನ್ ಇರೋರು ಕೂಡ ಈವನ್ ಟೋನ್ ಆಗ್ತಾ ಬರುತ್ತೆ. ಇದಾದ್ಮೇಲೆ ನಾವು ನೆಕ್ಸ್ಟ್ ಏನ್ ಮಾಡಬೇಕು, ಇಮಿಡಿಯೇಟು ಒಂದು ಸೀರಮ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಇದಕ್ಕಾಗಿ ನಮ್ಗೆ ಏನೇನ್ ಬೇಕು ಅಂದ್ರೆ ಆಲೋವೆರಾ ಜೆಲ್. ಈ ಒಂದು ಮಾರ್ಕೆಟಲ್ಲಿ ಸಿಗುವಂತ ನೀವು ಆಲೋವೆರಾ ಜೆಲ್ ಆದ್ರೂ ಪರವಾಗಿಲ್ಲ, ಅಥವಾ ನೀವು ಮನೇಲೇ ಮಾಡ್ಕೋತೀನಿ ಅಂತಂದ್ರೆ ಈಗ ಆಲ್ರೆಡಿ ನಾನು ಹಳೆ ಸಂಚಿಕೆಗಳಲ್ಲೆಲ್ಲ ಮನೇಲೇ ಹೇಗೆ ಆಲೋವೆರಾ ಜೆಲ್ನ ನಾವು ರೆಡಿ ಮಾಡ್ಕೋಬೋದು ಅನ್ನೋದನ್ನ ಹೇಳಿದ್ದೀನಿ. ಈ ಒಂದು ಆಲೋವೆರಾ ಜೆಲ್ಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ರೋಸ್ ವಾಟರ್ನ ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಗ್ಲಿಸರಿನ್ ಏನ್ ಮಾಡತ್ತೆ ಅಂದ್ರೆ ನಮ್ಗೆ ಈ ಮಾಯಶ್ಚರೈಸರ್ನ ಲಾಕ್ ಮಾಡುತ್ತೆ. ಇದನ್ನ ನಾವು ಯಾವಾಗಲೂ ಆಲ್ರೆಡಿ ನಾ ಈ ಸೀರಮ್ನ ಏನ್ ಮಾಡ್ಬೇಕು, ಯಾವಾಗಲೂ ರಾತ್ರಿ ಮಲಗುವಾಗ ಕೈಗೆ ಮತ್ತೆ ಕಾಲ್ಗೆ ನಿಮ್ಗೆ ಎಲ್ಲೆಲ್ಲಿ ರಫ್ ಅಂತ ಅನ್ಸತ್ತೆ ಆ ಪಾರ್ಟ್ಸ್ಗೆ ನೀವು ಹಚ್ಚಿ ಮಲ್ಕೊಳ್ಳೋದ್ರಿಂದ ಬೆಳಗ್ಗೆ ಏಳೋ ಹೊತ್ತಿಗೆ ನಿಮ್ಗೆ ಒಂದು ಒಳ್ಳೆ ಸ್ಕಿನ್ ಗ್ಲೋ ಕೊಡೋದಲ್ಲದೆ ಟ್ಯಾನ್ ಕೂಡ ರಿಮೂವ್ ಆಗಿ ಸ್ಕಿನ್ ಸಪ್ಪಲ್ ಆಗುತ್ತೆ. ಸೊ ಇದಕ್ಕೆ ಈ ಒಂದು ಮಿಶ್ರಣಕ್ಕೆ ಏನ್ ಏನೇನ್ ಬೇಕಾಗತ್ತೆ ಅಂದ್ರೆ ಆಲೋವೆರಾ ಜೆಲ್ ಒಂದ್ ಎರಡ್ ಸ್ಪೂನ್ ತಗೊಂಡ್ರೆ, ಇದಕ್ಕಾಗಿ ಒಂದು ಐದರಿಂದ ಆರು ಸ್ಪೂನ್ ರೋಸ್ ವಾಟರ್ ತಗೋಬೇಕಾಗತ್ತೆ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣು ಮತ್ತೆ ಎರಡರಿಂದ ಮೂರು ಸ್ಪೂನ್ ಅಷ್ಟು ಗ್ಲಿಸರಿನ್. ಇದನ್ನ ಒಂದು ಬೌಲಲ್ಲಿ ತಗೊಂಡು ನೀವು ಚೆನ್ನಾಗಿ ವಿಸ್ಕ್ ಮಾಡ್ಬೇಕಾಗುತ್ತೆ. ವಿಸ್ಕ್ ಮಾಡಿದಾಗ ನಿಮ್ಗೊಂದು ಸೀರಮ್ ತರ ಒಂದು ಕಂಟೆಂಟ್ ರೆಡಿ ಆಗುತ್ತೆ.
ಇದನ್ನ ನನಗೆ ತುಂಬಾ ಡ್ರೈ ಅನಿಸ್ತಿದೆ ಅನ್ನೋರು ವಿಟಮಿನ್ ಇ ಆಯಿಲ್ ಒಂದು ಕ್ಯಾಪ್ಸಲ್ ಅಷ್ಟು ಯೂಸ್ ಮಾಡ್ಕೋಬೋದು. ಇದನ್ನ ಚೆನ್ನಾಗಿ ನಾವು ತಗೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡಿದಾಗ ಒಂದು ಗಟ್ಟಿ ಅದು ಸೀರಮ್ ರೆಡಿ ಆಗುತ್ತೆ. ಇದನ್ನ ಒಂದು ಏರ್ ಟೈಟ್ ಕಂಟೈನರ್ ಅಥವಾ ಯಾವ್ದಾದ್ರು ಒಂದು ನೀವು ಹಳೆ ಸೀರಮ್ ಯಾವ್ದಾದ್ರು ಯೂಸ್ ಮಾಡಿರ್ತೀರಲ್ಲ, ಆ ಒಂದು ಸೀರಮ್ಗೆ ಇದನ್ನ ನೀವು ಹಾಕಿ ಒಂದು ಡಿಪ್ಪರ್ ಅಂತ ಹೇಳ್ತೀವಲ್ಲ, ಆ ಥರ ಒಂದು ಕಂಟೈನರ್ಗೆ ನೀವು ಹಾಕಿ ಇಟ್ಕೊಂಡು ಡೈಲಿ ನೈಟ್ ಮಲ್ಗಕ್ ಮುಂಚೆ ಇದನ್ನ ಕೈಗೆ ತಗೊಂಡು ಇದು ಎಲ್ಲ ಕಡೆ ಕತ್ತಿಗೆ ಮತ್ತೆ ಕಾಲ್ಗೆ ಹಚ್ತಾ ಬರೋದ್ರಿಂದ ಕೈ ಕಾಲಲ್ಲಿ ಟ್ಯಾನ್ ಟ್ಯಾನ್ ಕೂಡ ರಿಮೂವ್ ಆಗಿ ಕೈ ಕಾಲು ತುಂಬಾ ಸಾಫ್ಟ್ ಆಗಿ ನಿಮ್ಗೆ ಒಂದು ಒಳ್ಳೆ ಒಂದು ಕೈ ಗ್ಲೋ ಕೊಡುತ್ತೆ, ಮತ್ತೆ ಕೈ ಕಾಲು ಅನ್ಇವನ್ ಟೋನ್ ಕೂಡ ಇದನ್ನ ತೆಗೆಯುತ್ತೆ.